Hi friends, welcome back to my channel. ಇವತ್ತು ನಾನು ಭದ್ರಾವತಿನಲ್ಲಿದ್ದೀನಿ. ಆ, ಇವತ್ತು ಬಂದು ಆ, ಗ್ರಾಮ ದೇವತೆ ಆಗಿರುವಂತಹ ಚೌಡಮ್ಮ ಮತ್ತು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಪೂಜೆ ಇದೆ. ಆ, ನಾಳೆ ಬಂದು ತಂಬಿಟ್ಟ ಆರತಿ ಮಾಡಿಕೊಂಡು ಆರತಿ ಎಲ್ಲ ತೊಗೊಂಡು ಹೋಗಿ ಆ, ಪೂಜೆ ಮಾಡಿಕೊಂಡು ಕುರಿ ಕೋಳಿನ ಕಡಿತೀವಿ. ಇವತ್ತು ಬಂದು ಆ, ಏನು ಉದ್ಭವ ಆಗಿರುವಂಥ ಲಿಂಗ ಏನಿದೆ ಅಲ್ಲಿ ಬಂದು ಇವತ್ತು ಅಭಿಷೇಕ ಮಾಡಿ ಅಲ್ಲೇ ಊಟದ ವ್ಯವಸ್ಥೆ ಎಲ್ರಿಗೂ, ಊರವ್ರಿಗೆ ಎಲ್ರಿಗೂ ಇರುತ್ತೆ. ಸುಮಾರು ಜನ ಸುತ್ತಮುತ್ತಲ ಇರೋರೆಲ್ಲ ತುಂಬ ಜನ ಸೇರ್ತಾರೆ. ಆ್ಯಕ್ಚುಲಿ ಇಲ್ಲಿ ಸರೌಂಡಿಂಗಲ್ಲಿ ಬಂದು ಒಂದು ಐದಾರು ಊರವ್ರು ಸೇರ್ಕೊಂಡು ಮಾಡುವಂಥದ್ದು ಇದು. ನಮ್ಮ ಅಕ್ಕಪಕ್ಕ ಊರವರೆಲ್ಲರೂ ತುಂಬ ಜನನೇ ಬರ್ತಾರೆ ಇದಕ್ಕೆ. ಆ, ಬೆಳಗ್ಗೆನೇ ಅಭಿಷೇಕ ಆಗಿದೆ, ಅಲ್ಲಿಗೆ ಹೋಗ್ಲಿಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಆ, ಊಟ ಮಾಡ್ಕೊಂಡು ಬರ್ತೀವಿ. ಆ್ಯಂಡ್ ನಾಳೆ ತಂಬಿಟ್ಟು ಆರತಿ ಮಾಡಿಕೊಂಡು ಊರವರೆಲ್ಲ ಇದು ಮಾಡಿ ನಾನ್ ವೆಜ್ ಮಾಡೋ ಇದಿದೆ. ಸೊ ಎಲ್ಲ ಗೆಸ್ಟ್ಗಳೆಲ್ಲ ಬರ್ತಾರೆ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಹಬ್ಬಕ್ಕೆ ಬಂದು ಊ- ಬೇರೆ ಬೇರೆ ಊರಲ್ಲಿರುವಂಥ, ಮೀನ್ ಹೆಣ್ಮಕ್ಳೆಲ್ಲ ಬೇರೆ ಬೇರೆ ಊರಿಗೆ ಏನು ಕೊಟ್ಟು ಮದುವೆ ಮಾಡಿರ್ತಾರೆ ಅವರೆಲ್ಲರೂ ಬರ್ತಾರೆ. ಸೊ ಚೆನ್ನಾಗಿರುತ್ತೆ, ಎಲ್ಲರೂ ಊರವರೆಲ್ಲ ಸೇರ್ಕೊಳ್ಳೋದ್ರಿಂದ ಒಂಥರ ಚೆನ್ನಾಗಿರುತ್ತೆ, ಒಂಥರ ಗ್ಯಾದ್ರಿಂಗ್ ಆಗುತ್ತೆ. ಎಲ್ಲರೂ ಎಷ್ಟೋ ವರ್ಷಕ್ಕೆ ಒಂದ್ಸತಿ ಸೇರ್ತೀವಿ, ಒಮ್ಮೆ ವರ್ಷ ವರ್ಷ ಒಂದೊಂದು ಸತಿ ಸೇರ್ತೀವಿ. ಆ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಬಟ್ ಪ್ರಾಬ್ಲಮ್ ಏನಂದರೆ ವೀಕ್ ಡೇಸ್ ಬರೋದ್ರಿಂದ ಕೆಲವೊಬ್ರಿಗೆ ಬರೋದು ಪ್ರಾಬ್ಲಮ್. ಇದು ಈ ಹಬ್ಬ ಬಂದು ಯೂಶಲಿ ಏನಾಗುತ್ತೆ, ಜನವರಿನಲ್ಲಿ ಬರೋ ಫಸ್ಟ್ ಸೋಮವಾರ ಮಂಗಳವಾರನೇ ಈ ಹಬ್ಬ ಬರುತ್ತೆ. ಅಂದರೆ ಮೊದಲನೇ ವಾರ ಏನು ಸೋಮವಾರ ಮತ್ತು ಮಂಗಳವಾರ ಬರುತ್ತೆ, ಆ ಇದನ್ನ ಇಟ್ಕೊಂಡು ಹಬ್ಬನ ಆಚರಿಸ್ತಾರೆ. ಇಲ್ಲಿ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಆ್ಯಕ್ಚುಲಿ. ಅಕ್ಕಪಕ್ಕದವರೆಲ್ಲ ಊರಿನವರೆಲ್ಲರೂ ಸೇರ್ತಾರೆ. ಮತ್ತು ಮದುವೆ ಆಗಿ ಬೇರೆಯವ್ರಿಗೆ ಹೋಗಿರುವಂಥ ಹೆಣ್ಮಕ್ಳುಗಳೆಲ್ಲ ಈ ಹ ಈ ಹಬ್ಬಕ್ಕೋಸ್ಕರ ಬಂದು ಸೇರ್ತಾರೆ. ಮನೆ ಮನೆಗೆ ಗ್ಯಾದ್ರಿಂಗ್ ಆಗ್ತಾರೆ ಎಲ್ರೂ. ಚೆನ್ನಾಗಿರುತ್ತೆ ಮಾತ್ರ ತುಂಬಾ. ಆ್ಯಂಡ್ ನಾಳೆ ಕೂಡ ಅಲ್ಲೇ ಆ, ಇವತ್ತು ಮತ್ತು ಟೆಂಪಲಲ್ಲಿ ಹೇಗಿರುತ್ತೆ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ, ನಾಳೆ ಎಲ್ಲ ಪೂಜೆ ಎಲ್ಲ ಹೇಗೆ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತೋರಿಸ್ತೀನಿ. ಆ್ಯಂಡ್ ಇವತ್ತು ಕೂಡ ದೇವಸ್ಥಾನದಲ್ಲಿ ಏನೇನಾಗುತ್ತೆ ಅಂತೇಳಿ ವಿಡಿಯೋನಲ್ಲಿ ಸಾಧ್ಯ ಆದಷ್ಟು ಮೈನ್ ಗರ್ಭಗುಡಿನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಯಾವುದೇ ದೇವಸ್ಥಾನ ಆದರೂ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಆ್ಯಂಡ್ ಗರ್ಭಗುಡಿನ I mean ಗರ್ಭಗುಡಿನಲ್ಲಿರೋ ದೇವ್ರನ್ನ ಕ್ಯಾಪ್ಚರ್ ಮಾಡೋದಷ್ಟು ಒಳ್ಳೇದಲ್ಲ. ಸೊ ಹಾಗಾಗಿ ನಾನು ಅದನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಆ, ಸಾಧ್ಯ ಆಗಿರೋಂಥ ಬೇರೆ ಎಲ್ಲದೂ ನಾನು ಕ್ಯಾಪ್ಚರ್ ಮಾಡ್ತೀನಿ. ಆ್ಯಂಡ್ ನಾಳೆನೂ ಕೂಡ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. Keep watching my videos. ಒಂದು ಏನು ತೆಂಗಿನ ಮರ ಇತ್ತು ಅದನ್ನೆಲ್ಲ ಕಟ್ ಮಾಡಿಸ್ಬಿಟ್ಟಿದ್ದೀವಿ. ಇಲ್ಲಿ ಲೇಔಟಿನ ವರ್ಕ್ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇದೆ. ಸೊ ತೋಟ ಎಲ್ಲ ಎಲ್ಲೋಯ್ತು?
ನಮ್ ತೋಟ ಖಾಲಿ.
ಖಾಲಿ ಆಯ್ತಾ? ಯಾಕೆ ಖಾಲಿ ಆಯಿತು?
ಅದು ಮರ ಕಟ್ ಮಾಡ್ಬೇಕಲ್ಲ, ಅದಕ್ಕೆ ಹೋಯ್ತು.
ಯಾಕೆ ಕಟ್ ಮಾಡಿದ್ರಿ ಮರನ?
ಈ ಎಲ್ಲ ಮರ.
ಎಲ್ಲ ಮರನಾ?
ಆಮೇಲೆ ಇದ್ದ ಇದು ಇಲ್ಲ.
ಹಂಗೆಲ್ಲ ಕಟ್ ಮಾಡಿದ್ರಾ?
ಹಂಗೆಲ್ಲ ಕಟ್ ಮಾಡಿದ್ದು.
ಹಾಂ ಹಾಂ ಎಂತಕ್ಕೆ ಕಟ್ ಮಾಡಿದ್ದು?
ಹಿಂಗೆ ಹಿಂಗೆ ಹಿಂಗೆ.
ಹೌದಾ?
ಅಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನಕ್ಕೆ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಇದು ಗದ್ದೆ ಪಕ್ಕದಲ್ಲಿ ಬರುತ್ತೆ ಇದು ಆ್ಯಕ್ಚುಲಿ ದೇವಸ್ಥಾನ. ಇದೆ ನೋಡಿ ದೇವಸ್ಥಾನ, ಪುಟ್ಟ ದೇವಸ್ಥಾನ, ಬಟ್ ತುಂಬ ಹಳೆ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಈಶ್ವರ ದೇವರು ಇರುವಂಥ ದೇವಸ್ಥಾನ, ರಾಮೇಶ್ವರ ಅಂತ ಹೇಳಿ. ಇದು ಎಲ್ಲ ಕಲ್ಲುಗಳೂ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಕೆರೆ ಇದೆ, ಅಲ್ಲಿ ಸಿಕ್ಕಿರೋ ದೇವರು. ಇದು ಸ್ತಂಭ ಇದೆ, ಇದು ಭಗವತಿ ದೇವಿ ಇದು. ಆ್ಯಂಡ್ ಎಲ್ಲದೂ ತುಂಬಾ ಹಳೆಯ ಇದು ಎಲ್ಲದೂ ಇನ್ನೂ ಇದೆ ಅಂತ ಹೇಳ್ತಾರೆ ಆ ಕೆರೆಯಲ್ಲಿ, ಬಟ್ ಗೊತ್ತಿಲ್ಲ. ಬಟ್ ಈಗಲೂ ಅಲ್ಲಿ ಓಡಾಡೋರೆಲ್ಲ ಹೇಳ್ತಾರೆ ಅಲ್ಲಿ ದೇವಿ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು. ಇದು ಸಪ್ತಮಾತೃಕೆಯರಿದು. ಆ್ಯಂಡ್ ಇದು ಗಣಪತಿ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ ಎಲ್ಲದೂ. ಬಟ್ ಏನಂತ ಹೇಳಿದ್ರೆ ಅಲ್ಲಿ ದೇವಸ್ಥಾನದಲ್ಲಿ ಸಿಕ್ಕಿರೋದ್ರಿಂದ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಎಲ್ರೂ. ಆ್ಯಂಡ್ ಇದು ದೇವಸ್ಥಾನದ ಅಕ್ಕಪಕ್ಕ ಅಡಿಕೆ ತೋಟ ಇದೆ, ಮತ್ತು ಗದ್ದೆಗಳು, ಭತ್ತ ಎಲ್ಲ ಬೆಳೀತಾರೆ. ಆ್ಯಂಡ್ ಇದೇ ನೋಡಿ ಆ ಕೆರೆನ ಹೇಳಿರೋದು. ಆ್ಯಂಡ್ ಇಲ್ಲಿ ಬಂದು ಏನಂತ ಹೇಳಿದ್ರೆ ಐದಾರು ಜನ ಊರು ಊರವ್ರು ಸೇರ್ಕೊಂಡು ಮಾಡುವಂಥ ಪೂಜೆ ಇದು. ಚೆನ್ನಾಗಿ ಎಲ್ಲರೂ ಮಾಡ್ತಾರೆ. ಅಂದರೆ ಇವತ್ತಿನ ದಿನ ಬಂದು ಇಲ್ಲಿ ಲಿಂಗಾಯತ್ಸ್ಗಳೇನಿದ್ದಾರೆ ಅವ್ರುಗಳೆಲ್ರೂ ಪೂಜೆ ಮಾಡಿ ಇವತ್ತು ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಡೇ ಅವ್ರು ಬರೋದಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ನಾನ್ ವೆಜ್ ಎಲ್ಲ ಮಾಡೋದ್ರಿಂದ ಅವ್ರುಗಳು ಯಾರೂ ಬರೋದಿಲ್ಲ. ಮತ್ತು ಪಕ್ಕದಲ್ಲಿ ಒಂದೆರಡು ತಾಂಡ ಎಲ್ಲ ಇದೆ, ಅವರೆಲ್ಲ ಬಂದು ಇವತ್ತು ಮತ್ತು ನಾಳೆ ಎಲ್ಲ ಪೂಜೆ ಮಾಡ್ತಾರೆ. ಎಲ್ಲ ಊರವರೆಲ್ಲ ಸೇರ್ಕೊಂಡು ಮಾಡೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಊಟದ ಅರೇಂಜ್ಮೆಂಟ್ ಮಾಡಿದರು, ಅಲ್ಲಿ ಊಟ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಆ್ಯಂಡ್ ಇದು ಬೆಳಗಿನ ಜಾವ ಸೂರ್ಯೋದಯನ ನಾನು ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿದ್ದೆ ಅದನ್ನು, ಬಟ್ ಬ್ಯೂಟಿ ಅಷ್ಟು ನೀಟಾಗಿ ಬರಲಿಲ್ಲ ಮಂಜಿರೋ ಕಾರಣ, ಬಟ್ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ನಮ್ಮ ಬೇಗನೆ ಎದ್ದು ತಂಬಿಟ್ಟಿಗೆಲ್ಲ ಆ್ಯಕ್ಚುಲಿ ರೆಡಿ ಮಾಡ್ಕೊಂಡಿದ್ರು. ಇದು ಅಂದರೆ ಲಡ್ಡು ಇರೋದ್ರಿಂದ ಬೆಳಗ್ಗೆ ಆಮೇಲೆ ಎದ್ಬಿಟ್ಟು ಅವ್ನು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿರ್ತಾನೆ ಅಂದ್ಬಿಟ್ಟು ಅಲ್ಲಿ ಮಾರ್ನಿಂಗೇ ಎದ್ದು ರೆಡಿ ಮಾಡಿಕೊಂಡ್ರು. ಆ್ಯಕ್ಚುಲಿ ಕಡಲೆ ಎಲ್ಲ ನಾನು ಹಾಗೆ ಮಾಡ್ತಾನೆ ಅದು ಸೆಟ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಕಡಲೆನ ಹಾಕ್ಕೊಂಡು ಈ ಥರ ಫಿಕ್ಸ್ ಮಾಡ್ತಾರೆ. ಅದು ಇದು ಆರತಿ ತೊಗೊಂಡು ಹೋಗ್ಲಿಕ್ಕೆ ಈ ಶೇಪ್ ಬೇಕಲ್ವ, ಅದಕ್ಕೆ ಅಮ್ಮ ಅದನ್ನು ಶೇಪ್ ಕೊಡ್ತಾ ಇದ್ದಾರೆ. ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ರೆಡಿ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ತೊಗೊಂಡು ಹೋಗಬೇಕು. ಆ್ಯಂಡ್ ಈ ಚಿಕ್ಕ ಚಿಕ್ಕದೆಲ್ಲ ಬಂದು ಮನೆಗೆ ಬರುವಂಥ ಗೆಸ್ಟ್ಗಳಿಗೆಲ್ಲ, ಅಂದರೆ ಸಂ ಇವತ್ತೇನು ಊಟಕ್ಕೆ ಬರ್ತಾರೆ ಸಂಜೆ ಅವ್ರುಗಳಿಗೆಲ್ಲ ಕೊಡೋಕ್ಕೋಸ್ಕರ ಉಂಡೆಗಳನ್ನ ಮಾಡಿಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಹುರಿದಕ್ಕಿ ತಂಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಸಿ ಅಕ್ಕಿ ತಂಬಿಟ್ಟು ಮಾಡ್ತಾರೆ, ಬಟ್ ಅದಕ್ಕಿಂತ ಇದು ಸಖತ್ ಟೇಸ್ಟಿಯಾಗಿರುತ್ತೆ.
ನಿನ್ನೆ ಟೆಂಪಲಿಂದ ಬಂದಮೇಲೆ ವೀಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಸೊ ಮಧ್ಯಾಹ್ನ ಅಲ್ಲಿಂದ ಬಂದು ರೆಸ್ಟ್ ಮಾಡಿ ಸ್ವಲ್ಪ ಈವ್ನಿಂಗ್ ಶಾಪಿಂಗ್ ಇತ್ತು, ಅದೆಲ್ಲ ಹೋಗಿ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಇವತ್ತು ಬೆಳಿಗ್ಗೆ ಆರತಿಗೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಟ್ಟಿದ್ವಿ. ಅಮ್ಮ ಬೆಳಿಗ್ಗೆನೇ ಎದ್ದು ತಂಬಿಟ್ಟು ರೆಡಿ ಮಾಡಿದ್ರು. ನಾನು ಬೇರೆ ಮನೆದೆಲ್ಲ ಚಿಕ್ಕ ಪುಟ್ಟ ಕೆಲಸಗಳಿಗೆಲ್ಲ ಹೆಲ್ಪ್ ಮಾಡಿದೆ. ಆ್ಯಂಡ್ ಈಗ ಒಂದು ಹನ್ನೆರಡು ಗಂಟೆ ಹಾಗೆ ಮೇಲ್ಗಡೆಯಿಂದ ತ ತಮಟೆ ಹೊಡ್ಕೊಂಡು ಬರ್ತಾರೆ. ಸೊ ಅವರು ಬಂದಮೇಲೆ ಊರವರೆಲ್ಲ ಸೇ ಅಂದರೆ ಒಂದೊಂದು ಮನೆ ಹತ್ರನೂ ಹೋಗಿ ಕ ಒಬ್ಬೊಬ್ರು ತಮಟೆ ಹೊಡ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ನಾವು ಅವಾಗ ನಮ್ಮನೆ ಹತ್ರ ಬಂದಾಗ ನಾವು ಜಾಯಿನ್ ಆಗಿ ಹೊರಡಬೇಕು. ಸೊ ಮೇಲಿಂದ ಹೀಗೆ ಬಂದರೆ ನಮ್ಮನೆಯಿಂದ ಆಲ್ಮೋಸ್ಟ್ ಒಂದು ಮುಕ್ಕಾಲು ಕಿಲೋಮೀಟ್ರು ಆಗುತ್ತೆ. ಬೇರ್ ಫುಟಲ್ಲಿ ನಡ್ಕೊಂಡು ಹೋಗಬೇಕು.
ಲಾಸ್ಟ್ ಟೂ ಇಯರ್ಸ್ ಆ್ಯಕ್ಚುಲಿ ಬರಿಗಾಲಲ್ಲಿ ನಡೆದು ಬ್ಲಿಸ್ಟರ್ಸ್ ಎಲ್ಲ ಬಂದು ಸ್ವಲ್ಪ ನೋವಾಗಿತ್ತು. ಅದಕ್ಕೆ ಈ ಟೈಮ್ ಸ್ವಲ್ಪ ಸಾಕ್ಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹತ್ತಿರ ಬಂದಮೇಲೆ ಹಾಕೊಂಡು ಹೋಗಿ. ನಾನು ಈ ಥರ ರೆಡಿ ಆಗಿದ್ದೀನಿ. ಹೇರ್ ಸ್ಟೈಲ್ ಒಂದು ಮಾಡ್ಕೋಬೇಕು. ಹೀಗೆ ಕೂದಲು ಬಿಡ್ಕೊಂಡು ಹೋದರೆ ದೇವಸ್ಥಾನಕ್ಕೆ ಅಮ್ಮ ಕೊಲ್ ತರ್ತಾರೆ. ಸೊ ಹಾಗಾಗಿ ಅದೊಂದು ಮಾಡ್ಕೋಬೇಕು. ಆ್ಯಂಡ್ ಇದು ಬ್ಲೌಸ್ ಡಿಸೈನ್ ವರ್ಕು ನಾನೇ ಮಾಡಿದ್ದು ಸಿಂಪಲಾಗಿ. ಆ್ಯಂಡ್ ಇದಕ್ಕೆ ಟ್ಯಾಸಲ್ಸ್ ಕೂಡ ನಾನೇ ಹಾಕ್ಕೊಂಡಿದ್ದೀನಿ. ಇನ್ನು ಯಾರ್ಯಾರು ಬರ್ತಾರೆ, ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ. Keep watching.
ಮನೆಯಲ್ಲಿ ಹೀಗೆ ಸಿಂಪಲಾಗಿ ತಂಬಿಟ್ಟಿನ ಆರ್ತಿದ್ದೆ, ದೀಪ ಹಚ್ಬಿಟ್ಟು ತಮಟೆ ಅವ್ರು ಬಂದರು ಊರವ್ರನ್ನೆಲ್ಲ ಕರ್ಕೊಂಡು. ಸೊ ಎಲ್ಲರೂ ನಾವು ಹೊರಟ್ವಿ. ಬಿಸಿಲು ಮಾತ್ರ ಭಯಂಕರ ಇತ್ತು. ಆ್ಯಂಡ್ ತಾರೋಡಿನ ಸಣ್ಣ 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 ಕಲ್ಲುಗಳನ್ನು ಸಕ್ಕ ಚುಚ್ತಾ ಇತ್ತು. ಆ್ಯಂಡ್ ಆಲ್ರೆಡಿ ಟೈಮ್ ಆಗಿ ಹೋಗಿದ್ರಿಂದ ಎಲ್ಲರೂ ಬೇಗ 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 ಹೋಗ್ತಾ ಇದ್ವಿ. ಯಾಕಂದರೆ ಅವ್ರು ಕುರಿ ಏನಾದರೂ ಕಡ್ದಿದ್ರೆ ಮತ್ತು ಕೋಳಿ ಕುಯ್ಯೋರೆಲ್ಲ ಮತ್ತು ರಾತ್ರಿಗೆ ಅಡುಗೆ ಮಾಡ್ಕೊಳ್ಲಿಕ್ಕೆ ಟೈಮ್ ಆಗುತ್ತಲ್ವ. ಸೊ ಹಾಗಾಗಿ ಬೇಗ ಬೇಗನೆ ಹೊರಟ್ವಿ. ಆ್ಯಕ್ಚುಲಿ ಈ ಟೈಮ್ ಸ್ವಲ್ಪ ಕಮ್ಮಿ ಜನನೇ ಸೇರಿದ್ವಿ, ಇನ್ನೂ ಜಾಸ್ತಿ ಜನ ಸೇರ್ತಾರೆ. ಬಟ್ ಈ ಸತಿ ಸ್ವಲ್ಪ ಕಮ್ಮಿ ಜನನೇ ಇದ್ದರು, ಊರಿಂದ ಎಲ್ಲ ಕೆಲವರೆಲ್ಲ ಬಂದಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಹೋಗ್ತಾ ಇದ್ದೀವಿ. ಅದು ಸುಮಾರು ದೂರ ನಡ್ಕೊಂಡು ಹೋಗಬೇಕು. ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ಒಂದೊಂದೇ ಆರತಿ ತೊಗೊಂಡು ಹೋಗಿರೋರಿಗೆ ಪೂಜೆ ಮಾಡಿ ಅದನ್ನು ತಂಬಿಟ್ಟೆಲ್ಲ ಇದು ಮಾಡಿ ಮತ್ತೆ ವಾಪಸ್ ತಟ್ಟೆ ಏನು ಕೊಡ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಇಸ್ಕೊಳ್ಲಿಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಒಂದು ಕಡೆ ಅಲ್ಲಿ ತೀರ್ಥ ತೊಗೊಂಡು ಕುರಿ ಕಡೀತಿದ್ದಾರೆ, ಇನ್ನೊಂದು ಕಡೆ ಕೋಳಿ ಕಡೀತಿದ್ದಾರೆ. ಆ ಕುರಿ ಅಂತೂ ಒಂದೇ ಶಾಟಿಗೆ ಕಚಕ್ ಅನ್ನಿಸ್ತಿದ್ರು. ದೇವರಿಗಲ್ವ, ಸೊ ಯಾವುದೇ ಥರ ಏನು ಬೇರೆ ಫೀಲಿಂಗ್ ಬರಬಾರ್ದು. ಸೊ ಅದು ಮಾಡಿಕೊಂಡು ಇಮಿಡಿಯೇಟಾಗಿ ಬೇಗ ಬೇಗ ತೊಗೊಂಡು ಹೋಗ್ತಾಯಿದ್ರು ಎಲ್ರೂ. ಅಮ್ಮ ಕೂಡ ಕೋಳಿ ಕುಯ್ದರು ಈ ಸತಿನಲ್ಲಿ. ಇದೇ ನೋಡಿ ಮೂಲ ದೇವರು, ಫುಲ್ ಹೂಗಳಿಂದ ಕವರಪ್ ಮಾಡಿಬಿಟ್ಟಿರ್ತಾರೆ. ಸೊ ಕಂಪ್ಲೀಟಾಗಿ ಕಾಣಲಿಲ್ಲ, ಬಿಡುವುದಿಂದಲ್ಲಿ ಬಂದಾಗ ನೀಟಾಗಿ ಕಾಣುತ್ತೆ ಆ್ಯಕ್ಚುಲಿ. ಇಲ್ಲಿ ಪೂಜೆ ಮಾಡೋರು ಇವತ್ತಿನ ದಿನ ಬಂದು ತಾಂಡದವ್ರು ಏನಿರ್ತಾರೆ ಅದು. ಆ್ಯಂಡ್ ಜಾತ್ರೆಯಲ್ಲಿ ಕೇಳಲೇಬೇಕಾ, ಅಲ್ಲಿ ಏನೇ ಇರುತ್ತೆ ಅದನ್ನೆಲ್ಲ ನೋಡಿ ಲಡ್ಡು ಬೇಕು ಅಂತಂತಿದ್ದ. ಸೊ ಅವನಿಗೊಂದು ಕಾರು ಮತ್ತು ಜೀಪ್ ಏನೋ ಟಾಯ್ಸ್ನ ಕೊಡಿಸ್ಬಿಟ್ಟು ತೊಗೊಂಡು ಹೊರಟ್ವಿ. ಅವನಂತೂ ಫುಲ್ ಖುಷಿಯಾಗಿದ್ದ, ನೀವು ಯಾವ ತಂಬಿಟ್ಟಾರ ಹಿಡ್ಕೊಳ್ರಿ, ಯಾವ ಆರತಿನಾರು ಮಾಡ್ಕೊಳ್ರಿ, ನನಗೆ ನನ್ನ ಟಾಯ್ ಸಿಕ್ತು ಅಂತ ಹೇಳ್ಬಿಟ್ಟು ಅವ್ನು ಫುಲ್ ಖುಷಿಯಾಗಿದ್ದ. ಹಾಗೆ ಅಲ್ಲೊಂದು ನಮ್ಮಮ್ಮನ ಜೊತೆ ಒಂದು ಸೆಲ್ಫಿ ತೊಗೊಂಡಿದ್ದೆ, ಬೇಡ ಕಣೆ ಅಂತ ಅಂತಿದ್ರು. ಸೊ ಅಮ್ಮನೂ ನಿಲ್ಲಿಸ್ಕೊಂಡು ಅಲ್ಲೊಂದು ಸೆಲ್ಫಿ ತೊಗೊಂಡು ಹೊರಟ್ವಿ. ಸೊ ನಾನು ಹೇಳ್ದಂಗೆ ಸಾಕ್ಸ್ ಹಾಕಿದ್ದೆ, ಹಾಕ್ತಾನೆ ಇರಲಿಲ್ಲ, ಸಖತ್ ಬಿಸಿಲಿತ್ತು. ಆ್ಯಂಡ್ ಈ ಟಾರ್ ರೋಡಿನ ಸಣ್ಣ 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 ಕಲ್ಲುಗಳೆಲ್ಲ ಭಯಂಕರನೇ ಚುಚ್ತಾ ಇತ್ತು. ಸೊ ಇದೇ ನಮ್ಮೂರಿಗೆ ನಡ್ಕೊಂಡು ಹೋಗ್ತಾ ಇರೋ ದಾರಿ. ಅಕ್ಕಪಕ್ಕ ಎಲ್ಲ ತೋಟ ಇದೆ, ಮಧ್ಯದಲ್ಲಿ ಒಂದು ರೋಡ್ ಇದೆ. ಸೊ ಈ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ.
ಎತ್ತಿದು ಬೈಕ್ ಬೈಕ್.
ಹಾ.
ಇವತ್ತಿನ ವಿಡಿಯೋ ಇಷ್ಟೇನೇ, ಯಾಕಂದರೆ ಮನೆಗೆ ಹೋಗಿ ಅಡುಗೆ ಮಾಡಿ ಮತ್ತು ಸಂಜೆ ಎಲ್ಲ ಗೆಸ್ಟ್ ಬರ್ತಾರೆ. ಸೊ ಆವಾಗ ನಾನು ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡಿದ್ರೆ ಅಮ್ಮ ಹಿಡ್ಕೊಂಡು ಹೊಡಿತಾರೆ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿರಿ. ಆ್ಯಕ್ಚುಲಿ ನಡೆಯೋಕ್ಕಾಗ್ತಾಯಿಲ್ಲ, ಚುಚ್ತಾ ಇದೆ ಕಲ್ಗಳಂತೂ ಭಯಂಕರನೇ. Thank you for watching, keep supporting.